ಯಾವಲ್ಲವ ಯಾವಲ್ಲವ ಹಣ್ಮೆ ಅಂದವ ಯಾವಲ್ಲವ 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 ಲೇ ಮಂಜ ಬರ್ಲಿ ಲೇ ಬೈಲಿ.
ಏನ ಹನುಮಂತ, ಏನಾತ?
ನನ್ನ ಹೆಸರು ಕರೆಯಷ್ಟು ಧೈರ್ಯ ಬಂದೇನ್ಲೇ ಮಗನ ನಿನಗೆ?
ನಿನ್ಗೆ ಯಾರು ಕರ್ದಾರು ಮರೆ? ನಂದ ಹರ್ದ ಹನ್ನೆರಡನಾಗೈತೆ, ಸಾಲಿಗೆ ಹೋಗ್ಬೇಕು, ಹುಡುಗರು ಕರ್ಕೊಂಡ್ ಬರ್ಬೇಕು, ಗಿರಣಿ ಕೆಲ್ಸ ಇರ್ತಾವು. ನಿನ್ ಕರ್ಕೊ ನಿನ್ನ ಹೆಸರು ನಾ ಯಾಕೆ ಕರ್ಲಿ ಮರೆ?
ಲೇ ಒಂದು ಪಟ್ಟ ನನ್ನ ಹೆಸರು ಕರೀಲೇ.
ಲೇ ಹನುಮೆ,
ಇನ್ನೇ ಮನ್ಲೆ
ಲೇ ಹನುಮೆ,
ಇದು ನೀ ಅಂದಿಲ್ಲ ಬೇಡ, ನೀ ಅಂದಿಲ್ಲ ಅಂದಿಲ್ಲ ಅಂದಿಲ್ಲ.
ನಾ ಅಂದಿಲ್ಲ.
ನಿನ್ ದನಿ ಅಲ್ಲ ತಗೋ, ನಿನ್ ದನಿ ಅಲ್ಲ.
ಆತಂಗಾರ ಆತಂಗಾರ ನಾ ಹೋಗ್ಲಿ ಹಂಗಾರ?
ಹಾ ನಡಿ ನಡಿ, ನಿಂದಲ್ಲ ನಿಂದಲ್ಲ.
ಹಾಂ, ನಿನ್ನಂಗೆ ಖಾಲಿ ಕುಂತಲ್ಪ ನಾ ಹೊಕ್ಕನಿ, ಕೆಲಸ ಭಾಳ ಅದಾವ.
ಹಾ ನಡಿ, ಹೋಗ್ಬಾ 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 ಹೋಗ್ಬಾ.
ಹಾಂ, ಲೇ ಹನುಮ್ಯಾ,
ಲೇ ನೀ ಕಡ್ದಿಲ್ಲ ಲೇ, ನೀ ಕಡ್ದಿಲ್ಲಪ್ಪ ಮರ್ಯ, ಕಡ್ದಿಲ್ಲ ಕಡ್ದಿಲ್ಲ, ಹೋಗ್ ಹೋಗ್ ಹೋಗ್.
ನಾ ಕರ್ದಿಲ್ಲ ಅದಲ್ಲ. ಆತ್ ನಾ ಹೋಗ್ಲಿ ಹಂಗಾರ?
ಹಾ ಹೋಗ್ ಹೋಗ್ ಹೋಗು.
ಲೇ ಹನುಮ್ಯಾ,
ಲೇ ನೀ ಕಡ್ದಿಲ್ಲ ಲೇ ನನಗೆ,
ನಾ ಕರ್ದಿಲ್ಲ.
ಕಡ್ದಿಲ್ಲಪ್ಪ ಮರ್ಯ.
ಆಯ್ತು, ಬರ್ತೇನೆ, ಬಾಯ್ ಬಾಯ್.
ಹಾ ನಡಿ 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 ನಡಿ.
ಹಾಂ, ಲೇ ಹನುಮ್ಯಾ,
ಲೇ ನೀ ಕಡ್ದಿಲ್ಲ ಲೇ ಮಾರಾಯ, ನೀ ಕಡ್ದಿಲ್ಲಪ್ಪ, ನೀ ಹೋಗು.
ಆಯ್ತು ಹೊಕ್ಕಂತ ಉಳ ಮರೆ, ಹೊಕ್ಕಂತ.
ನಡಿ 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 ನಡಿ.
ಲೇ ಹನಿಮ್ಯಾ,
ಲೇ ನೀ ಕಡ್ದಿಲ್ಲ ಲೇ, ಲೇ ಕಡ್ದಿಲ್ಲ ಲೇ ನಿನಗೆ.
ಲೇ ಹನಿಮ್ಯಾ, ಲೇ ಹನಿಮ್ಯಾ.
ಏ ಹೋಗ್ಲೇ. ಹೋಗಿ ಹೋಗಿ ಇವಂಗ ತಡ್ಬೇಕು ಕುಂತ್ನಲ್ವೋ ಮಾರಾಯ. ನಾ ಯಾರು ಮುಂಜಾನೆದ್ ಮಕ ನೋಡಿದ್ನು ಮಾರಾಯ ಇವತ್ತು. ಥೋ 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 ಥೋ, ಬೇಡಪ್ಪ ಮಾರಾಯ ಬೇಡ.
ಲೇ ಅನ್ಮ್ಯಾ,
ಲೇ ಯಾವಾಗ ಬಂದಿಲ್ಲ?
ನಾನು ಆಗಲೇ ಬಂದು ನೀವು ಮರೆ, ಯಾಕೆ ಇಲ್ಲಿ ನಿಂತಿಲ್ಲ?
ಹಾಂ ಹಾಂ ಹೌದನ? ಏ ಈಗಿಲ್ಲ ಯಾವನೋ ಹನಿಮೆ ಅಂತ ಹೇಳಿ ನನಗೆ ಕಂಗಾಲ್ ಮಾಡಿ ಹೋಗ್ಬಿಟ್ಟೆ ಮತ್ತೆ.
ಹಾಂ, ಅವ ಅಂತಿಲ್ಲ, ನಾನು ಅಲ್ಲಿಂದ ಲೇ ಅನ್ಮ್ಯಾ ಅಂದೆ.
ಹಾಂ ನೀ ಅಂದಿದ್ದೇನೆ.
ಹ್ಞೂ
ಹೋಗಿ ಹೋಗಿ ಪಾಪ ಮಂಜಾಗ ತಡ್ಬೇ ನೋಡಿ ನಾನು. ಅವ ಹೆಂಗೆ ಬೇಕಾದಂಗೆ ಮಾತಾಡಿ ಹೋಗ್ಬಿಟ್ಟವ ನನಗೆ, ನನಗೆ ಮಂಗ್ಯ ಮಾಡಿ ಹೋಗ್ಬಿಟ್ಟವ.
ಹ್ಞೂ ಹೌದಾ?
ಮುಂಚೆ ಮಂಜೆನಾವ ಮನ್ಯಂಗ ಮಂಗ್ಯ ಮಾಡಿ ಹೋಗ್ಬಿಟ್ಟವ.
ನಾ ದೂ ಅಲ್ಲಿಂದ ಹೋದ್ರದೆ ರಂಜನಿ ಟಾಕೀಸಿಂದ ನಿಂಗೆ.
ಹ್ಞೂ ಹೌದು ಕರೆಕ್ಟ್.
ಹ್ಞೂ ಹ್ಞೂ
ನಿಂದೇನು ಪ್ರಯಾಣ ಈ ಕಡೆ?
ಏ ಹಿಂಗೆ ಹೇಳೇ ಅಲ್ಲ ನೋಡು, ನನಗೆ ಹಾವೇರಿಂದ ಹಾನಗಲ್ ಟ್ರಾನ್ಸ್ಫರ್ ಆತು.
ಹಾಂ ಹಾಂ
ಹ್ಞೂ, ಇಲ್ಲೇ ಹಾನಗಲ್ಲಿಗೆ ಬಂದೆ.
ಈಗ ಹಾನಗಲ್ಗೆ ಬಂದ್ಬಿಟ್ಟೆ ನೀನು. ಬೆಸ್ಟ್ ಕೆಲಸ ಆತ್ ನೋಡು ಮರೇ.
ನನಗೆ ಇಲ್ಲೇ ಯಾರು ಪರಿಚಯ ಅದಾರ್ಲೇ?
ಆನ ಅಲ್ಲ ನಿನಗೆ
ಮತ್ತು ಅದಕ್ಕೆ ನಂಗೊಂದು ಬಾಡಿಗೆ ಮನೆ ಹುಡುಕೊಡೋಕ್ಲೆ.
ನಿನಗೊಂದು ಬಾಡಿಗೆ ಮನಿನೇ?
ಹ್ಞೂ ಲೇಪ,
ಏ ಬೇಕಾದಷ್ಟು ಪರಿಚಯ ಅದ ಬಾರ ನನಗೆ.
ಹ್ಞೂ ಲೇಪ.
ಏ ನಿನ್ನ ಪ ಎಷ್ಟು ರೂಮಿಂದ ಬೇಕಾಗತ್ತೆ ನಿಂಗೆ?
ಏ ಸಿಂಗಲ್ ಲೇ, ಒಬ್ಬನ ಅಲ್ಲ ನಾನು.
ಒಬ್ಬನ ಇನ್ನು ಮದುವೆ ಎಲ್ಲ ಮುಂಜಿವೆಲ್ಲ
ಹ್ಞೂ ಲೇಪ, ನೀ ನೀ ಅದಿ ಅಂಥೇಳಿ ಧೈರ್ಯದಿಂದ ಬಂದು ನೋಡು ನಾನು.
ಎಲ್ಲದೆ? ಹಾಂ ಏ ನೀನು ರೂಮ್ ಬೇಕಾದಲ್ಲ, ಅದಕ್ಕೆ ಯಾಕಷ್ಟು ತಲೆ ಕೆಡ್ಸ್ಕೊಂತಿಲ್ಲ?
ಹ್ಞೂ ಮನೆ. ಹ್ಞೂ ಏ
ನಾ ಅದನ್ನಿಲ್ಲ ನಡಿ, ನಿನಗೆ ಎಂಥ ರೂಮ್ ಬೇಕು ಅಂತ ರೂಮ್ ಕೊಡಿಸ್ದೆ ನಾನೇ. ಹಾಂ ನಡಿ.
ಹಾಂ ನಡಿ, ಅದಕ್ಕೂ ಮುಂಚೆ ನಿಮ್ಮ ಮನೆಗೆ ಹೋಗಿ ಚಹಾ ಕುಡ್ದು.
ಹಾಂ ಏ ನಮ್ಮ ಮನೆಗೆ ಬ್ಯಾಡ್ಲಿ, ನಮ್ಮ ಮನ್ಯಾಗ ಊರಾಗಿಲ್ಲ, ಊರು ಯಾರು?
ಯಾಕೆ? ಹೌದಾ?
ಹ್ಞೂ
ಹಗ್ಗ ನೀನು ನನಗೆ ಉಪ್ಪಿಟ್ಟು ಮಾಡಕ್ಕೆ ಬರ್ತೈತಿ, ಚಹಾ ಮಾಡಕ್ಕೆ ಬರ್ತೈತಿ, ಇಬ್ರು ಮಾಡ್ಕೊಂಡು ಕುಡ್ದು ಬರೋಣ ಬಾ ಹೋಗೋಣ.
ಏ ಅಲ್ಲಿಲ್ಲ ಮನ್ಯಾಗ ಸಜ್ಜಿಲ್ಪ ಏನೋ ಸಜ್ಜಿಲ್ಲ.
ಹಾಂ ಹೌದಾ? ಹಾಂ ಹಾಂ ಹಾಂ
ಸೀದಾ ನಿಂಗೆ ರೂಮ್ ಬೇಕಲ್ಲ, ಆ ರೂಮ್ ಕೊಡ್ಸೋ ವ್ಯವಸ್ಥೆ ಮಾಡ್ತೀನಿ ನಡಿ. ನಾನು ಮನೆಗೆ ನೀ ಬೇಡ, ಮತ್ತೆ ಮನೆಗೆ ಹೋಗೋದು ಮಾಡೋದು ಲೇಟ್ ಆಗತ್ಲೆ.
ಬೇಡಂದೆ, ಡೈರೆಕ್ಟ್ ಮನಿನ ಕೊಡಿಸ್ಬಿಡ್ತೀಯ.
ಬೇಡ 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 ನಡಿ, ಮನಿನೇ ಕೊಡ್ಸ್ಬಿಡ್ತೀನಿ ನಡಿ ಮರಿಯ.
ಬಾರ ಮರ, ನಿಂದರ ಆಗ ಬಾ, ಬಾರಪ್ಪ.
ಹ್ಞೂ ನಡಿ ನಡಿ ನಡಿ, ಮನಿ ಕೊಡ್ಸ್ತೀನಿ ನಡಿ. ಓ ಮಾರಾಯ, ನಿನಗೆ ಮನಿ ಕರ್ಕೊಂಡು ಹೋಗಿ ನಾನು ಈ ಬೇಡಪ್ಪ ಯಪ್ಪ, ಮನಿ ಕೊಡಿಸ್ತೀನಿ ನಡಿ. ಈ ಕಡೆ ಇವ ನಮ್ಮ ದೋಸ್ತ ಧನರಾಜಪ್ಪ, ಇವ ಹಾವೇರಾಗಿದ್ದ ಇಷ್ಟು ದಿವಸ, ಈಗ ಹಾನಗಲ್ಲಿಗೆ ಬಂದ್ಬಿಟ್ಟನ ವರ್ಗಾಗಿ.
ಹಾಂ ಹಾಂ ಹೌದೇನ್ರಿ? ಹಾಂ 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 ಹಾಂ
ಒಳ್ಳೆ ದೋಸ್ತಪ್ಪ. ಅವಂಗೊಂದು ಮನಿ ಬೇಕಾಯ್ತು. ಈ ಓಣ್ಯಾಗ ಎಲ್ರ ಐತನ?
ಐತಲ್ಲ,
ಆ ನಾ ಹೇಳಿಲ್ಲನ ನಿನಗೆ ವ್ಯವಸ್ಥೆ ಮಾಡಿ, ನಾ ಅದನ್ನ ಹೇಳಿದ್ದಿಲ್ಲ ನಿನಗೆ.
ಹ್ಞೂ ಏ ಹೇಳಿದ್ದೆ ಹೇಳಿದ್ದೆ.
ನೋಡ ಮನಿ ಐತಂತ ಯಾಕೆ ತಲೆ ಕೆಡ್ಸ್ಕೊಂತಿದಿ?
ಏ ಚಲೋ ಆತ ದೋಸ್ತ.
ನಾ ಇರೋ ಒಟ್ಟ ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೋಡು.
ಹ್ಞೂ ಪಾ ಬಾರನ ಆಗೈತೆ ನನಗೆ.
ಹಾಂ ಹಾಂ ಅಂಕ ತಳಿಗಿಡಲಿ ಅದನ್ನ ವಜ್ಜಾಗೈತಿ.
ಇರಲಿ, ಕೇಳು ಮುಂದೆ ಕೇಳು.
ಹಾಂ ಹ್ಞೂ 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 ಐತಿ ಹಂಗಂದ್ರೆ ಮನಿ.
ಹ್ಞೂ
ಐತಿ.
ಹಾಂ
ಆದ್ರೆ ಒಂದು ಕಂಡೀಷನ್,
ಏನಪ್ಪ ಅದು ಕಂಡೀಷನು?
ಮದುವೆ ಆದರೆ ಮನೆ ಸಿಗ್ತೈತಿ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ಅಲ್ಲೋ ನಮ್ಮ ದೋಸ್ತ ಭಾಳ ಒಳ್ಳೆ ಹುಡುಗವ.
ದೋಸ್ತ ಆದ್ರೆ ನಮಗೆ ಸಮಾಧಾನ, ಮನೆ ಸಿಗಲ್ಲ.
ಹಾಂ,
ಮದುವೆ ಆದರೆ ಸಿಗ್ತೈತಿ.
ಈಗ ಮದುವೆ ಆದ್ರೆ ಅಷ್ಟೇ ಮನಿ ಕೊಡ್ತಾರ, ಇಲ್ಲಾಂದ್ರೆ ಕೊಡಂಗಿಲ್ಲ, ಬ್ಯಾಚುಲರ್ ಕೊಡಂಗಿಲ್ಲ.
ಹೌದಾ? ಎಲ್ಲ ಕೊಡಲ್ಲ. ಇಲ್ಲ ಇಲ್ಲ.
ಹಾಂ, ಏನು ಮಾಡೋದಪ್ಪ ಈಗ? ಕ್ರಮ ಇದಂತೂ ಕೆಲಸ ಆಗ್ಲಿಲ್ಲ.
ಹ್ಞೂ
ಆ ಮಂಜಾನ್ ನೋಡಿ ಏನ ಎಲ್ಲದನವ?
ಹ್ಞೂ ನೋಡೇನಲ್ಲ, ಅಲ್ಲೇ ಕುಂತ ನೋಡ, ಅಲ್ಲೇ ಇಲ್ಲೇ ಇರ್ಬೋದು ಅವ.
ಅಲ್ಲೇ ಮುಂದೆ ನಡಿಪ, ಮಂಜಾನ್ ಬೆಟ್ಟ ಅದೆಲ್ಲ ಕೆಲಸ ಆಕತ್ ನಡಿ.
ಹಾಂ, ಮುಂದೆ.
ಮಂಜ ಅವನ ಕಡೆ ಐತೆ ನಡಿಯೋ ದೋಸ್ತ,
ಹಾಂ, ಅವಂಗ ಬೆಟ್ಟ ನಡಿ. ಬರ್ತೇವೆ ವಿಕ್ರಮ.
ಹಾಂ, ಆಯ್ತು, ಹೋಗ್ಬಾ ಹೋಗ್ಬಾ.
ಹಾಂ, ಬರ್ಲೇ ವಿಕ್ರಮ?
ವಜ್ಜಾಗೈತೆ ನಡಿಯೋಪ್ಪ.
ಹಾಂ, ಹೋಗ್ಬಾ ಹೋಗ್ಬಾ.
ಹ್ಞೂ, ಬರ್ತೇನೆ ಬರ್ತೇನೆ.
ಬರನ್ರಿ ಅಣ್ಣಾರ.
ಹಾಂ, ಹೋಗ್ಬರ್ರಿ ಹೋಗ್ಬರ್ರಿ.
ಮಂಜು
ಏ ಹನುಮೆ, ಇಲ್ಲಿ ಬಂದೆ ಹುಡುಕೊಂಡ. ಏ ಸರಿ ಹೋ ಮರಿಯ, ಅಲ್ಲೋ ನಾನು ಸುಮ್ಮನೆ ತಮಾಷೆಗೆ ಅನ್ನಪ್ಪ.
ಇಲ್ಲ.
ಏ ಸರಿ ಹೋ, ನೀ ಏನ ಅಡ್ಡಡ್ಡ
ಏ ಮಂಜು, ನೀ ಅಂದಿದ್ದು ನನಗೇನು ಸಿಟ್ಟು ಬಂದಿಲ್ಲಪ್ಪ, ಅದಕ್ಕೆ ಬಂದಿಲ್ವ ನಾನು?
ಮತ್ತ? ನಾನು ನಿನಗೆ ಹಗಲೆಲ್ಲ ಹಗಲೆಲ್ಲ ಅಂದ್ನಲ್ಲ, ಅದು ಹುಡುಕಂತ ಬಂದೇನ ಹೊಡ್ಯಾಕ ಅಂತ ಮಾಡಿದ್ದೆ.
ಏ ಇಲ್ಲಪ್ಪ, ಇಲ್ಲ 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 ಇಲ್ಲ, ಹಂಗೇನಿಲ್ಲ ಮಂಜು.
ಹಾಂ,
ನಿನ್ನ ಕಡೆಯಿಂದ ಒಂದು ಕೆಲಸ ಆಗ್ಬೇಕಾಯ್ತಲ್ಲ.
ಏನಾಗ್ಬೇಕಾಯ್ತು?
ಏನಿಲ್ಲ, ಇವ ನಮ್ಮ ದೋಸ್ತಪ್ಪ, ಇವ ಧನರಾಜ್ ಅಂತೇಳಿ ಇವ.
ಯಾರು ನಿಮ್ಮ ದೋಸ್ತ ಅವ ಧನರಾಜ?
ಹಾಂ ಹಾಂ ಹಾಂ, ಹಾವೇರಿಯಾಗಿದ್ದ ಇವ, ಈಗ ಹಾನಗಲ್ಲಿಗೆ ಬಂದಾನೆ.
ಅಯ್ಯೋ, ಹಾಂ ಹಾಂ ಹಾಂ, ಹಾನಗಲ್ಲಿ ಇಲ್ಲೇದಕ್ಕೆ ಬಂದವನಂತ
ವರ್ಕ್ ವರ್ಕ್ ಮಾಡಿ ಇಲ್ಲಿ ಕೆಲ್ಸಕ್ಕೆ ಬಂದಾನೆ.
ಶೇಂಗಾ ಹರ್ಯಾಕ?
ಏ ಶೇಂಗಾದ ಕಲ್ಲು ಮರೆಯ, ಯಾವ್ದೋ ಒಂದು ಆಫೀಸ್ನಾಗ ಕೆಲಸ, ನೀರಾವರಿ ಏನೇ ಯಾವ್ದೋ ಕೆಲ್ಸದಾಗ ಅದಾನವ.
ಹಾಂ ಹಾಂ, ಮತ್ತೆ ಅದ್ರ ಕೆಲಸ? ಹೌದಾ?
ಹಾಂ
ಹನಿ ನೀರಾವರಿ.
ಓಹೋ ಹೋ ಹೋ
ಏ ಮಂಜು, ಈ ಓಣೆ ಅಂತೂ ಯಾವ ಮನಿ ಸಿಗ್ಲಿಲ್ಲ.
ಹೇಳ ಹೇಳ.
ಹ್ಮ್ ನೀನು ಹಣಗಲ್ದ ಎಲ್ಲಿ ಬೇಕಲ್ಲ ಅಡ್ಡಾಡ್ತೀಪ, ಎಲ್ಲರ ಬ್ಯಾಡ್ಗಿ ಮನಿ ಇದ್ರೆ ಹೇಳೋ ಮಾರಾಯ.
ಏ ಅಡ್ಡಾಡ್ತೇನೆ ಬಿಡು. ಏ ಅದ್ರಾಗೇನು ಹ್ಞೂ ಒಂದು ಕೆಲಸ ಮಾಡ ಹನುಮಂತ, ಹಿಂಗೆ ಸೀದಾ ಹೋಗು, ಸೀದಾ ಹೋಗಿ ಹಿಂಗೆ ಬಲಕ್ ಹೊಳ, ದೊಡ್ಡ ಮನಿ ಐತೆ ಅಲ್ಲಿ.
ಹಾ ಹೇಳ. ಹಾ ಹಾ ಬಲಕ.
ಹ್ಞೂ ಏನ ಬಲಕ್ ಮನಿ ಐತಿ, ಹೋಗ, ದೊಡ್ಡ ಮನಿ ಐತಿ, ಮಂಜ ಹೇಳ್ಯಾನ ಅಂತ ಹೇಳಿ.
ಹ್ಮ್ ಹ್ಮ್ ಹಾ ಹಾ ಮಂಜ ಹೇಳ್ಯಾನ ಅಂತೇಳಿ ಅವನ ಹೆಸರು.
ಹ್ಞೂ
ಹ್ಮ್ ಅವನ ಹೆಸರು ಏನಂದಿಲ್ಲ?
ಮಹೇಶ.
ಮಹೇಶ.
ಹ್ಞೂ
ಹಿಂಗ ಹೇಳ್ಯಾನ. ಮಹೇಶ್ ಹೇಳಿದ್ರೆ ಅವ್ ನಮಗ ಮನಿ ಕೊಡಿಸ್ತಾನ.
ಹ್ಞೂ ಮನೆ ಕೊಡ್ತಾನ ಅಂತಂದು ಹೇಳಿ.
ಹ್ಮ್ ಮನಿ ಕೊಡಿಸ್ತಾನ ನಮಗ.
ಏ ಕೊಡಿಸ್ತಾನೆ ಕೊಡಿಸ್ತಾನೆ, ಹೋಗ್.
ಆತ್ಪ ಚಲೋ ಕೆಲಸ ಮಾಡಿದಿ. ಹಾ ಬರ್ಲಿ ಹಂಗಂದ್ರ.
ಏ ಹೋಗ ಬಾ ಹೋಗ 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 ಹೋಗ.
ಹಾ ಬರ್ತೇವೆ ಬರ್ತೇವೆ. ಏ ಬಾರ ಅಲ್ಲಿ ಕೇಳಂ ಬಾ ಬಾ ಬಾರ ಬಾ ಬಾ ಹೋಗಂಬ. ಏಪಾ ಸ್ವಲ್ಪ ಸುಮ್ಮನೆ ನಿಲ್ಲು ಮಾರಾಯ.
ಹಾಂ ಹಾಂ
ನಾ ನಿನ್ ಕ ಮದಿ ಬೇಕಾಗಲ್ಲ, ನಿನ್ ಕೊಡ್ಸೋ ಜವಾಬ್ದಾರಿ ನಂದು.
ಹಾಂ ಹಾಂ
ನೀ ಏನ್ ಮಂಗ್ಯಾಗ ಮಾಡ್ದಂಗೆ ಮಾಡಕತ್ತಿಲ್ಲ, ಸಾಕಾಗೈತನ?
ಸಾಕಾಗ್ಬಿಟ್ಟದಪ್ಪ.
ಇರ್ಲಿ ಮತ್ತೆ ಬೇಕಲ್ಲ.
ಮನೆ ಹುಡುಕಿ ಹುಡುಕಿ ರಗಡಾಗ್ಬಿಟ್ಟದ ನಂಗೆ.
ಅಲ್ಲೂ ತಮ್ಮ ಹಂಗ ಬೇಕಂದ್ರೆ ಸಿಕ್ಬಿಡ್ತಾವ ಒಂದ್ ಮನಿ. ನೋಡ್ದೆ ಎಷ್ಟು ಮನಿ ಕೇಳಿ ಬಂದು ಎಲ್ಲಾರು ಮದಿ ಬೇಕು ಮದಿ ಬೇಕು ಅನ್ನತ್ತಾರಪ್ಪ.
ಹ್ಞೂ ಲೇಪ, ಸಾಕಾಗಿ ಹೋಗ್ಬಿಟ್ಟದಪ್ಪ.
ಮದಿ ಮಾಡ್ಕೊಂಡು ಬಂದಿದ್ದು ಚಲೋ ಐತಿ ಇನ್ನು ನೀನು. ಏ ಅವ ಮಂಜ ಹೇಳಿದ್ ಇದ ಮನಿಲಿ ಇದ ಹೌದು ಹೇಳ, ದೊಡ್ಡ ಮನಿ ಇದೆ ಇದ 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 ಹೌದು ಹೇಳ.
ಹಾಂ ಹಿಂಗ ಅಂದ ಹಿಂಗ ಅಂದ ಅಲ್ಲ. ನಡಿ ಮರೆ, ಮೊದಲು ಕೇಳಿ ಹೊಕ್ಕೊಂಬಣಪ್ಪ.
ಹಾಂ ಹೆಂಗ ಈ ಹೆಂಗಾರ ಮಾಡಿ ಈ ಮನಿ ಹೋ ಹೋಗ್ಸೇ ವ್ಯವಸ್ಥೆ ಮಾಡೋಣ.
ಹಾಂ
ಬಾ ಬಾ. ನಮಸ್ಕಾರ ರೀ.
ನಮಸ್ಕಾರ ರೀ. ಯಾ ಯಾರು ನೀವು?
ಮಹೇಶ್ವರ ಅಂದ್ರೆ ನೀವ ಏನ್ರಿ?
ಹೌದ್ರಿ, ನಾವು ಮೈಸೂರಿಪ್ಪ. ಹ್ಞೂ
ಆ ಇವ ನಮ್ ದೋಸ್ತ್, ನಮ್ ದೋಸ್ತ್ ರೀ ಅವ.
ಹಾಂ
ಅವ ಮಂಜು ಅದಾನಲ್ರಿ.
ಹಾಂ ಹಾಂ ಆ ಮಂಜ.
ಹಾ ನೋಡ್ರಿ, ಅವ ಹೇಳ್ದ ಆ ಪಾಟೀಲ್ರ ಕಡೆ ಹೋಗು, ಅವ್ರದೊಂದ್ ಮನಿ ಖಾಲಿ ಐತಿ ಕೊಡ್ತಾರ ಅಂತಂದ್ರ ಅದಕ್ಕೆ ನಿಮ್ ಮನಿ ಕೇಳಾಕ್ ಬಂದೇವ್ರಿಪ್ಪ ನಾವು.
ಹಾಂ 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 ಹಿಂಗೆ ನಿಮ್ಮ ಮದುವೆ ಆಗ್ಯದನ?
ಹ್ಞೂನ್ರಿಪ್ಪ. ಹಾ
ಆಗೈತ್ರಿ ಸರ, ಆಗೈತ್ರಿ ಆಗೈತ್ರಿ ಸರ,
ಹ್ಞೂ ಹ್ಞೂ ಹಾಂ ಹಾಂ ಮತ್ತು ಇವ್ರು ಯಾರು ಹಂಗಾರೆ?
ಮದುವೆ ಆಗೈತ್ರಿ. ಸೊಕ್ಕರ ನಮ್ಮ ಮಾವ್ರಿ ಅವ.
ಗೌಡ್ರ ಒಂದ್ ನಿಮಿಷ ರೀ. ಅಳಿ ಅಂದ್ರೆ ಸ್ವಲ್ಪ ಬರ್ರಿ ಇಲ್ಲಿ.
ಮಾವ ಮಾವ.
ಲೇ ಮಗನ, ನನಗೆ ಯಾವಾಗ್ಲೇ ಮಾವನ್ ಮಾಡ್ದಿ?
ಹಾಂ ಲೇ ದೋಸ್ತ, ಏನು ಮಾಡ್ಲಿಲ್ಲ, ಅಡ್ಡಾಡಿ ಅಡ್ಡಾಡಿ ತಲೆ ಭಾರ ವಜ್ಜೆ ಆಗ್ಬಿಟ್ಟೈತಿ.
ಆ ಹಾ ವಾಜಾಗೈತಿ ಬಾ.
ಒಂದು ರೂಮ್ ಸಿಕ್ತಂದ್ರೆ ಹಾಸ್ಕೊಂಡು ಪಚಕ್ ಅಂತ ಮಕ್ಕೊಂಡ್ಬಿಡ್ತಾನ ಮರ್ಯ, ಅಷ್ಟು ಬೇಜಾರಾಗ್ಬಿಟ್ಟೈತಿ.
ಹೌದಪ್ಪ, ಈಗ ಇಲ್ಲಿ ಕಂಡೀಷನ್ ನೋಡಿದಿಲ್ಲ,
ಏನು
ಹೆಂಡತಿ ಕರ್ಕೊಂಬಾಗತ್ತಲ್ಲವ,
ಮಾವದಿಲ್ಲ, ನೀ ಏನು ಅಡ್ಜಸ್ಟ್ ಮಾಡು.
ಎಲ್ಲಿಂದ ತರ್ತಿಲಿ?
ಹೌದು ತಡಿ, ಅದಕ್ಕೊಂದು ಮ್ಯಾನೇಜ್ ಮಾಡೋಣ ಮಾಡೋಣ ಸುಮ್ಕರು.
ಹ್ಞೂ ಮಡಿಯ ಈ ರೂಮ್ ಹಿಡ್ಕೊಂಡು ಆಮೇಲೆ ಮತ್ತೆ ಮುಂದಿನ ನೋಡೋಣಂತೀಯನ?
ಹ್ಞೂ
ಏನ್ ತಿಳಿಲಿ ಮಾರಾಯ, ಅಲ್ಲಿದ್ದು ಭಾರಿ ತಲೆ ಬಿಡ್ಲಿದ್ದು.
ಹ್ಞೂ ಅದಕ್ಕೆ ಗೌರ್ಮೆಂಟ್ ನೌಕರಿ ಸಿಕ್ಕತ್ ನನಗೆ.
ಆ ಚಾನ್ಸ್ ಮಾಡ್ಕೊಂಡು ಬಿಡು ನೀನು.
ಹ್ಞೂ ಹ್ಞೂ ಹಾಂ ಹ್ಞೂ ಮಾವ, ಆತ ಮಾವ.
ಏನೋ ಏನೋ ಗುಸು ಪಿಸಿ ನಡೆಸ್ಬಿಟ್ಟಿರಲ್ಲ, ಏನು ಮಾತಾಡಕತ್ತೀರಿ?
ಹಾ
ಏ ಹಾಂ
ಏನೇನಿಲ್ಲ ಗೌಡ್ರ, ರೂಮಿನ ಚಾವಿ ಕೊಟ್ಟಿದ್ರೆ
ಹಾ
ರೂಮಿನ್
ಧೂಳ ಗಿಳ ಹೊಡ್ಕೊಂಡು ಹಾಲು ಕಿಸಿ ಹೋಗಿದ್ವಿ ನಾವು.
ಹ್ಞೂ ಸರಿ ಸರಿ, ನಾವು ರೂಮಿನ ಶಿವಿ ಕೊಡೋದಕ್ಕಿಂತ ಮೊದಲೇ
ಹ್ಞೂ
ಹ
ನಿಮ್ಮ ಮಡದಿ ಅದಾಳಲ್ಲ, ಅವ್ರನ್ನ ಇಲ್ಲಿ ಕರ್ಕೊಂಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಹೆಂಡ್ತೀನ್ರಿ?
ಹೌದು.
ಹೆಂಡ್ತಿ ಮಾವ ಹೇಳ.
ಅದು ನಮ್ಮ ಮಗಳು ಊರಾಗದಾಳ್ರಿಪ್ಪ, ಮನಿ ಸಿಕ್ಕೂಟೆ ಕರ್ಕೊಂಡ್ ಬರ್ತೀವ್ರಪ್ಪ ಆಕಿನ.
ಹಂಗಾಗಿ ಮಾವನ್ ಕರ್ಕೊಂಡು ಅಡ್ಡಾಡಕತ್ತೇನ್ರಿ.
ಏ ಇಲ್ಲಿ ಆ ಪದ್ಧತಿ ಇಲ್ರಿ.
ಹಾ
ನೋಡ್ರಿಪ್ಪ, ನಾವು ಹೇಳೋದು ಏನಂತ ಹೇಳಿದ್ರೆ ಜೋಡಿ ಮೇಲೆ ನೀವು ಬರ್ಬೇಕು. ನೀವು ಜೋಡಿ ಮೇಲೆ ಬಂದ್ರೆ ನಿಮ್ಮ ಕೈಯಾಗ ಕಿಲಿ ಅದು ಐತಲ್ಲ ನಿಮ್ಮ ಮಡದಿ, ಅವ್ರು ಅಡ್ಗೆ ಮನೆ ಹೋಗಿ ಹಾಲು ಉಕ್ಸಿದ್ರೆ ನಮಗೆ ಸಂತೋಷ ಆಗ್ತೈತಿ.
ಹ್ಞೂ ಹ್ಞೂ
ನಮ್ಮ ಪದ್ಧತಿ ಹಿಂಗೈತಿ. ನೀವು ಸುಮ್ ಸುಮ್ಮನೆ ಬಂದು ಮಾವದಾನು ಅಳಿಯಾದಾನು ಯಾರೋ ಅದಾರು ಏನೇ ಹೇಳ್ತೀನಿ ಅಂದ್ರೆ ನಾವು ಕೊಡೋರಲ್ಲ. ನಮ್ಮ ಹತ್ರ ಆ ಪದ್ಧತಿ ಇಟ್ಕೊಂಡಿಲ್ಲ.
ಮಾವ ಇವರು ಜೋಡಿ ಮ್ಯಾಗ ಬಂದ್ರು ಹಾಲು ಕುಸಿದ್ರೆ ಮಾತ್ರ ಕೊಡ್ತೀವಿ ಅನ್ನತ್ತಾರ ಮಾವ.
ಹಾ ಹಾ ಲೇ, ನೀ ಯಾಕೆ ಹೆದರ್ತಿಲೇ?
ಹಾ ಮಾವ.
ಈಗ ಅವ್ರು ಹೇಳಿದ್ದು ಕರೆಕ್ಟ್ ಐತಿ.
ಹಾ ಹಾ
ನಡಿಲೇ, ನನ್ನ ಮಗಳನ್ನ ಕರ್ಕೊಂಬಂದು ಒಳಗ್ ಹೋಗೋಣಂತ.
ನಮ್ಮ ಮಾವಾರ ಇದ್ರಲ್ರಿ.
ಏ ಹಂಗೆ ಯಾರಿದ್ರು ನಡೆಯಂಗಿಲ್ಲ ಇಲ್ಲಿ. ಏನೇ ಇದ್ರು ಬರ್ಬೇಕು, ಆ ಹೆಣ್ಮಕ್ಳಿಗೆ ಬರ್ಬೇಕು. ನಿಮ್ಮ ಸಂಗತಿ ನಮ್ಮ ಸಂಗತಿ ಬಂದ್ರೆ ನಾವು ಮಕ್ ಕಿಲಿ ಕೊಡ್ತೀವಿ.
ಹೋ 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 ನನ್ನ ಹೆಂಡ್ತಿ ಅನ್ನಕ್ಕಿ ಬಂದ್ರೆ ಮಾತ್ರ ನೀವು ಚಾವಿ ಕೊಡೋದು ಮಾವ.
ಹೌದು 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 ಹೌದು.
ನಡಿಲೆ, ಮಗಳ ಕರ್ಕೊಂಬರೋಣ ನಡಿಪ, ಮಗಳ ಕರ್ಕೊಂಬರೋಣ ನಡಿಲೇ ನಡಿಲಿ.
ಹಾ, ಜೋಡಿ ಮ್ಯಾಗ ಬಂದ್ರೆ ತಮ್ಯ ಮನಿ ಐತಿ, ಇಲ್ಲ ಹಿಂಗ ಹೋಗೋದ ನೀವು.
ಹಾ
ಆತ್ರಿ ಗೌಡ್ರೆ, ನಮ್ಮ ಮಗಳನ್ನ ಕರ್ಕೊಂಡ್ ಬರ್ತೀವ್ರಿ. ನಡಿಲೇ ಅಳಿಯ, ನಡಿಲೇ ನಡ್ಲಿ ತಮ್ಮ, ಹೋಗೋ ನಡ್ಲಿ. ಆತ್ ನಡಿ, ಮನಿ ಸಿಕ್ಕಂಗ ಆತ್ ನಮಗ.
ಲೇ ಹನುಮಂತ, ಹನುಮ್ಯಾ, ಬಾಡಿಗೆ ಮನೆ ಅಂತ ಸಿಗ್ಲಿಲ್ಲ.
ಹಾ ಹೇಳಪ್ಪ, ಹೇಳು. ಸಿಗ್ಲಿಲ್ಲ ಬಾ,
ನಿನ್ನ ಮಾವನು ಆದಿ ಅದು ವೇಸ್ಟ್ ಆತು.
ಅದು ಎಷ್ಟಾತು ಬಿಡು.
ಹನುಮ್ಯಾ, ಈಗ ನಿಮ್ಮ ಮನ್ಯಾಗ ನಂಗೆ ಜಾಗ ಕೊಟ್ಟು ಬಿಡ್ಲಿ,
ಹೇಳಿ. ಹ್ಞೂ ಹ್ಞೂ ಚೇ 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 ಅದು ಸುದ್ದಿ ತರಬ್ಯಾಡ್ಲಿ. ಇವತ್ತು ರಾತ್ರಿ ಹಗಲಾಗ್ಲಿ, ಹಗಲು ರಾತ್ರಿ ಆಗಲಿ, ಎಷ್ಟೊತ್ತಿದ್ರು ನಿನಗೊಂದು ಮನಿ ಹುಡಿ ಕೊಟ್ಟೆ ಎರಡನೇ ಕೆಲಸ.
ಬಾಡಿಗೆ ಕೊಡ್ತಾನಲೇ.
ಬಿಲ್ಲಿಪ್ಪ, ಬಾಡ್ಗಿ ಬೇಡ ಏನು ಬೇಡ.
ಹಾಂ
ನಿನಗೆ ಒಂದು ವೇಳೆ ಮನಿ ಸಿಗ್ಲಿಲ್ಲ ಅಂತ ತಿಳ್ಕೊ, ಲಾಡ್ಜಿಂಗ್ ಮಾಡ್ಕೊಡ್ತೇನ್ಲೇ, ಲಾಡ್ಜಿಂಗ್ ನ ಮಲ್ಕೋ.
ಹಾಂ
ನಮ್ಮ ಮನಿ ಸುದ್ದಿ ಬರಬೇಡಪ್ಪ ಯಪ್ಪ.
ನೋಡ್ಲಿ, ಬಾಡಿಗೆ ಕೊಡ್ತಾನೆ.
ಬ್ಯಾಡ್ಲಿ, ಕಡಿಗೆ ನಿನಗೊಂದು ಯಾವ್ದು ತೊಗೊಂಬಂದು ಕಟ್ಟಿದ ಕಟ್ತೇನ್ಲೇ ಮಗನ.
ಹಾಂ.
ಹಾ.